Hello, welcome to Sanu's vlog. ಈ ವರ್ಷ ತುಂಬಾ ಬಿಸಿಲಿರೋದ್ರಿಂದ ನಾನು ಈಸಿಯಾಗಿ ಮಜ್ಜಿಗೆ ಹುಳಿ ಮಾಡ್ಕೊಂಡು ತಿನ್ನೋದು ಹೇಗೆ ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಸಿಂಪಲ್ಲಾಗಿದೆ ನೋಡಿ. ಇದು ಕಡಲೆಬೇಳೆನ ಒಂದು ಅರ್ಧ ಗಂಟೆ ಮುಂಚೆ ನೆನೆಸಿಟ್ಕೊಂಡಿದ್ದೀನಿ. ಕಾಯಿ ಏಳರಿಂದ ಎಂಟು ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಶುಂಠಿ ಮತ್ತು ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆನ ಇಲ್ಲಿ ನಾನು ತೊಗೊಂಡಿದ್ದೀನಿ. ಇಲ್ಲಿ ನಾವು ಬೆಂಡೆಕಾಯಿ ಬೇಕಿದ್ದರೂ ಹಾಕೋಬೋದು, ಸೌತೆಕಾಯಿ ಬೇಕಿದ್ದರೂ ಹಾಕೋಬೋದು, ಮಂಗಳೂರು ಸೌತೆಕಾಯಿ ಬೇಕಿದ್ದರೂ ಹಾಕೋಬೋದು, ಇಲ್ಲಾಂದರೆ ಬೂದುಗುಂಬಳಕಾಯಿ ಬೇಕಿದ್ದರೂ ಹಾಕೋಬೋದು. ಆಲ್ಮೋಸ್ಟ್ ಎಲ್ಲರೂ ಬೂದುಗುಂಬಳಕಾಯಿ ಹಾಕ್ಕೊಂಡೇ ಮಾಡ್ಕೊತಾರೆ. ನಾನು ತುಂಬ ಬಿಸಿಲಿರೋದ್ರಿಂದ ಸೌತೆಕಾಯಿ ತೊಗೊಂಡಿದ್ದೀನಿ. ನಾವು ಇಷ್ಟನ್ನು ರುಬ್ಕೋಬೇಕು. ಅರ್ಧ ಗಂಟೆ ಮುಂಚೆ ಎತ್ತಿಟ್ಕೊಂಡಿದ್ದೀನಿ ನಾನು ನೆನೆಸಿಟ್ಕೊಂಡು. ಸೊ ಇದನ್ನೆಲ್ಲ ನಾವು ರುಬ್ಕೋಬೇಕು. ತುಂಬಾ ಬಿಸಿಲಿದೆ. ಮಸಾಲೆ ಸಾಂಬಾರು ಆದಷ್ಟು ಕಡಿಮೆ ಮಾಡಿ ಈ ಥರ ನಾವು ಮಜ್ಜಿಗೆ ಎಲ್ಲ ಜಾಸ್ತಿ ಉಪಯೋಗಿಸೋದ್ರಿಂದ ನಮ್ಮ ದೇಹನೂ ಕೂಡ ತಂಪಾಗಿರತ್ತೆ.
ಇವಾಗ ಇದನ್ನು ನಾನು ರುಬ್ಕೋತೀನಿ.
ನಿಮಗೆ ಕಲರ್ ಜಾಸ್ತಿ ಬೇಕು ಅಂದರೆ ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಇವಾಗ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕಾದ ನಂತರ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಸಿಡಿದ ಮೇಲೆ ಬೇಕಿರೋರು ಕರ್ಬೇವು ಸೊಪ್ಪು ಕೂಡ ಹಾಕೋಬಹುದು. ಇವಾಗ ನಾವು ರುಬ್ಬಿರೋ ಅಂಥ ಮಸಾಲೆನ ಇದಕ್ಕೆ ಹಾಕೋಬೇಕು. ಇದನ್ನು ಹಾಕೊಂಡ್ಮೇಲೆ ಸ್ವಲ್ಪ ಹೊತ್ತು ಹುರಿರಿ. ತುಂಬ ನೀರು ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ಇಲ್ಲಿ ನಾನು ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಜ್ಜಿಗೆ ಹುಳಿ ಸ್ವಲ್ಪ ಗಟ್ಟಿನೇ ಇರಬೇಕು. ಲಾಸ್ಟಲ್ಲಿ ನಾವು ಮೊಸರು ಹಾಕೋದ್ರಿಂದ ಅದು ನೀರಾಗ್ಬಿಡುತ್ತೆ. ಇದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ ನೀವು. ಬೂದುಗುಂಬಳಕಾಯಿ ಮತ್ತು ಮಂಗಳೂರು ಸೌತೆಕಾಯಿ ಆದರೆ ಸಪ್ರೇಟ್ ಬೇಯಿಸ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಅದು ನೀರು ಬಿಟ್ಕೊಬಿಡತ್ತೆ. ನಾನಿಲ್ಲಿ ಸೌತೆಕಾಯಿ ತೊಗೊಂಡಿರೋದ್ರಿಂದ ಬೇಗ ಬೇಯುತ್ತೆ ಅಂತ ಎಲ್ ಇದು ಒಂದು ಸ್ವಲ್ಪ ಕುದಿವಾಗ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ಕುದಿವಾಗ ನಾವು ಕಾಯಿನ ಮಿಕ್ಸ್ ಮಾಡ್ಕೋಬೇಕು. ತುಂಬ ನೀರು ಹಾಕೋಕ್ಕೆ ಹೋಗಬೇಡಿ, ಇಷ್ಟೇ ಗಟ್ಟಿಯಾಗಿರಲಿ. ಮೊಸರು ಹಾಕಿದಾಗ ನೀರಾಗ್ಬಿಡತ್ತೆ. ಈ ಥರ ಎಲ್ಲ ಚೆನ್ನಾಗಿ ಕುದಿದ ಮೇಲೆ ನಾವಿವಾಗ ಸೌತೆಕಾಯಿನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಕೆಲವರು ಬೆಂಡೆಕಾಯಿನೂ ಹಾಕ್ತಾರೆ. ಬೆಂಡೆಕಾಯಿ ಹಾಕೋದಿದ್ರೆ ಅದನ್ನು ಸಪ್ರೇಟಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ಕುದ್ದಿದ ಮೇಲೆ ಸಪ್ರೇಟ್ ಎತ್ತಿಟ್ಕೊಳ್ಳಿ. ಈ ಥರ ಕುದ್ದಿದ ಮೇಲೆ ಸ್ವಲ್ಪ ಆರಿದ ಮೇಲೆ ಕಡ್ದಿರೋ ಅಂಥ ಮಜ್ಜಿಗೆನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಈ ಬೇಸಿಗೆಲಿ ಮಸಾಲೆ ಎಲ್ಲ ತಿನ್ನೋದ್ರಿಂದ, ಈ ಥರ ತಂಬುಳಿ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.